ಹಾಯ್ ಹಲೋ, ನಮ್ಮಂಥ ಟೈಲರ್ಗಳ ಕಷ್ಟ ಯಾರಿಗೆ ಹೇಳೋದಪ್ಪ. ನೋಡಿ ಫ್ರೆಂಡ್ಸ್, ಈ ಬ್ಲೌಸ್ ಬಗ್ಗೆ ವಿವರಣೆ ಕೊಡ್ತೀನಿ. ಈ ಬ್ಲೌಸು ಯಾವ ರೀತಿ ಟೆನ್ಷನ್ ಕೊಡ್ತು ಅಂದರೆ ನಿಮಗೆ ಈ ವಿಡಿಯೋ ಪೂರ್ತಿ ನೋಡೋದ್ರೊಳಗೆ ಗೊತ್ತಾಗುತ್ತೆ. ಇಲ್ಲಿ ಫ್ರಂಟಲ್ಲಿ ನೋಡ್ತಿದ್ದೀರಲ್ಲ, ಇದು ಬೇರೆ ಬಟ್ಟೆ ತಂದು ಹೊಲಿದಿರೋದು. ಇದು ಹ್ಯಾಂಡ್ ಎಂಬ್ರಾಯ್ಡ್ರಿ ರೆಡಿಮೇಡ್ ಬ್ಲೌಸು. ಅವರು ಯಾರು ಮಾರ್ಕ್ ಮಾಡಿಕೊಡ್ತಾರಂತ ಗೊತ್ತಿಲ್ಲ. ಇದು ಒಂದು ಆ್ಯಪಲ್ಲಿ ತರಿಸ್ಕೊಂಡಿರೋದು, ಬುಕ್ ಮಾಡಿ. ಫ್ರಂಟಲ್ಲಿ ಮಾರ್ಕ್ ಮಾಡಿದ್ದಾರೆ, ಅಂದರೆ ಸೆರಗಾಕೋ ಕಡೆ ಮಾಡಿಬಿಟ್ಟಿದ್ದಾರೆ. ಅಂದರೆ ಮಾರ್ಕು ಫ್ರಂಟಿಗಂತೂ ಬರಲಿಲ್ಲ, ತೆಗೆದ್ಬಿಟ್ಟೆ. ನೋಡಿ, ಇದು ಫ್ರಂಟ್ ಪಾರ್ಟ್ ಸಮೇತ, ಅಂದರೆ ಬ್ಲೌಸ್ ಪೀಸೇ ಸಾಕಾಗಲಿಲ್ಲ, ಆ ರೀತಿ ಮಾರ್ಕ್ ಇತ್ತು. ಈ ಫ್ರಂಟಲ್ಲಿ ಬೇರೆ ಬಟ್ಟೆ ನಾವು ಮ್ಯಾಚಿಂಗ್ ಸೆಂಟ್ರಿಗೆ ಹೋಗಿ ತಂದುಬಿಟ್ಟು ಹೊಲ್ದಿರೋದು ನೋಡಿ. ಸ್ಲೀವ್ ನೋಡಿ ಮತ್ತು ಫ್ರಂಟಲ್ಲಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ನಮ್ಮ ಟೈಲರ್ಗಳ ಕಷ್ಟ ನಮಗೆ ಗೊತ್ತು. ಬಟ್ಟೆ ಮೊದಲೇ ಕಡಿಮೆ, ಅದರಲ್ಲೂ ಮಾರ್ಕ್ ಹಾಕಿ ಈ ಹ್ಯಾಂಡ್ ಎಂಬ್ರಾಯ್ಡ್ರಿ ಮಾಡಿರೋದು ಇನ್ನೂ ತಪ್ಪು ತಪ್ಪಾಗಿ ಮಾಡಿದ್ದಾರೆ. ನೋಡಿ, ಇದು ಹ್ಯಾಂಡ್ ಎಂಬ್ರಾಯ್ಡ್ರಿ ಚೆನ್ನಾಗೇನೋ ಇತ್ತು, ಆದರೆ ಈ ರೀತಿ ಎಲ್ಲ ರೆಡಿಮೇಡ್ ಬರೋದ್ರಿಂದ ಟೈಲರ್ಗಳಿಗೆ ಹೊಡ್ತಾ, ಅಥವಾ ಈ ಕಸಬನ್ನು ಕಲ್ತಿರ್ತಾರಲ್ವ, ಈ ಹ್ಯಾಂಡ್ ಎಂಬ್ರಾಯ್ಡ್ರಿ ಕಲ್ತಿರ್ತಾರೆ, ಮಿಷನ್ ಎಂಬ್ರಾಯ್ಡ್ರಿ ಕಲ್ತಿರ್ತಾರೆ, ಅದೆಲ್ಲ ರೆಡಿಮೇಡ್ ಬಂತು ಅಂದವಾಗ ಜನ ಅದಕ್ಕೆ ಮರಳಾಗಿ ಹೋಗ್ಬಿಡ್ತಾರೆ. ನೋಡಿ, ಇದನ್ನಂತೂ ಈ ಬ್ಲೌಸ್ ಕೊಟ್ಟಾಗ ಅಷ್ಟು ಚೆನ್ನಾಗಿ ಅನ್ನಿಸ್ತಿತ್ತು, ಆದರೆ ಮಾರ್ಕ್ ಹಾಕ್ಕೊಟ್ಟಿರೋ ತಪ್ಪು. ಅಂದರೆ ಈ ರವಣ್ ಶೇಪ್ ಆಗಿರ್ಬೋದು, ಅಥವಾ ಏನೋ ಒಂದು ಮಾರ್ಕ್ ಹಾಕ್ಕೊಡೋರು ಕರೆಕ್ಟಾಗಿ ಕಲ್ತಂಥವ್ರು ಇದರ ಮಾರ್ಕನ್ನು ಮಾಡಿದ್ರೆ ತುಂಬ ಚೆನ್ನಾಗಿರತ್ತೆ ಅಂತ ಹೇಳ್ತೀನಿ. ಯಾಕಂದರೆ ಮಾರ್ಕ್ ಯಾರು ಮಾಡಿಕೊಡ್ತಾರೋ, ಹ್ಯಾಂಡ್ ಎಂಬ್ರಾಯ್ಡ್ರಿ ಯಾರು ಮಾಡ್ತಾರೋ, ಕೊನೆಗೆ ಸ್ಟಿಚಿಂಗು ಇನ್ನೊಬ್ರ ಕೈಲಿ ಬರುತ್ತೆ. ಸ್ಟಿಚಿಂಗ್ ಮಾಡೋ ನಮಗೆ ತುಂಬಾ ಕಷ್ಟ ಆಗುತ್ತೆ. ಇದು ಬ್ಲೌಸ್ ಪೀಸ್ ಸಾಕಾಗದೆ ನಾವೇನು ಮಾಡಿಬಿಟ್ಟೆ ಅಂತಂದರೆ ಅರ್ಧ ಬ್ಲೌಸು ಸ್ಟಿಚ್ ಮಾಡಾಕ್ಬಿಟ್ಟಿತ್ತು. ನಂತರ ನೋಡೋ ಹೊತ್ತಿಗೆ ಫ್ರಂಟಲ್ಲಿ ಉಲ್ಟಾ ಹಾಕ್ಬಿಟ್ಟಿದ್ದಾರೆ ಎಂಬ್ರಾಯ್ಡ್ರಿ. ಅದು ಸಹಿತ ಅಯ್ಯೋ ದೇವ ಅಂಥೇಳಿ. ಮತ್ತೆ ಇದು ಏನಿತ್ತು ಅಂದರೆ ಬ್ಲೌಸ್ ಪೀಸ್ ಸ್ವಲ್ಪ ಪಿಂಕು ಮತ್ತು ರೆಡ್ಡು ಸ್ವಲ್ಪ ಶೇಡ್ ಬರ್ತಾಯಿತ್ತು. ನಮಗೆ ಸರಿಯಾದ ಮ್ಯಾಚಿಂಗ್ ಬಟ್ಟೆ ಹುಡ್ಕೋಕೆ ತುಂಬಾ ಕಷ್ಟ ಆಯಿತು. ಹೇಗೋ ಪುಣ್ಯ ಮ್ಯಾಚಿಂಗ್ ಬಟ್ಟೆ ಸಿಕ್ತು ನೋಡಿ. ಅದರಲ್ಲೂ ಮಧ್ಯೆ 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 ಸ್ಟೋನೆಲ್ಲ ಉದ್ರೋಗಿದೆ. ಅದೇ ನಾವು ಯಾರಾದರೂ ಈ ಕೆಲಸನ ನಮಗೆ ಗೊತ್ತಿದ್ದೋ ಟೈಲರ್ ಕೈಯಲ್ಲಿ ಮಾಡಿಸಿದ್ರು ಅಂದರೆ, ಎಲ್ಲಾದರೂ ಈ ರೀತಿ ಮಧ್ಯೆ ಮಧ್ಯೆ ಸ್ಟೋನ್ ಏನಾದರೂ ಬಿದ್ದೋಗಿತ್ತು ಅಂದರೆ ವಾಪಸ್ಸೇ ಕೊಟ್ಟೋಗ್ತಾರೆ, ಕರೆಕ್ಟಾಗಿಲ್ಲ ಕರೆಕ್ಟ್ ಮಾಡಿ ಅಂತ. ನೋಡಿ, ಇದು ರೆಡಿಮೇಡ್ ಬುಕ್ ಮಾಡಿ ತರಿಸ್ಕೊಂಡಿರೋದು, ಮಧ್ಯೆ ಮಧ್ಯೆ ಸ್ಟೋನ್ ಎಲ್ಲ ಬಿದ್ದೋಗಿದೆ, ಬಿದ್ದೋಗ್ತಾನೂ ಇತ್ತು. ಈ ಥರ ರೆಡಿಮೇಡ್ ಮೊರೆ ಹೋಗಿ ಜನ ಟೈಲರ್ಗಳಿಗೂ ಹೊಡ್ತಾ, ಈ ರೀತಿ ಕಲ್ ಕಸುಬನ್ನು ಕಲ್ತಿರ್ತಾರಲ್ಲ ಅವರಿಗೂ ಹೊಡ್ತಾ, ಪೂರ್ತಿ ಈ ಥರ. ಆದರೆ ಪರವಾಗಿಲ್ಲ, ರೆಡಿಮೇಡ್ ಬಂತಲ್ಲ ಇಷ್ಟು ಕಡಿಮೆಗೆ. ಇದು ಐನೂರು ರೂಪಾಯಿ ಅನಿಸುತ್ತೆ ಈ ಎಂಬ್ರಾಯ್ಡ್ರಿ ಬ್ಲೌಸಿಗೆ. ಇಷ್ಟು ಕಡಿಮೆಗೆ ಬಂತಲ್ಲ ಅಂತ ತೊಗೊಂಡ್ರೆ ಈ ರೀತಿ ಸಮಸ್ಯೆ. ಫ್ರಂಟಲ್ಲಿ ಡಿಸೈನ್ ಹಾಕಿದ್ದಾರೆ, ಉಲ್ಟಾ ಪಲ್ಟಾ ಹಾಕಿದ್ದಾರೆ. ಫ್ರಂಟಲ್ಲಿ ಡಿಸೈನ್ ಉಲ್ಟಾ ಪಲ್ಟಾ ಹಾಕಿದ್ರೆ ಏನು ಮಾಡೋದಕ್ಕೂ ಬರಲ್ಲ, ಅಲ್ಲೂ ಬಟ್ಟೆ ವೇಸ್ಟ್ ಆಗಿಬಿಡ್ತು. ನೋಡಿ, ಇಲ್ಲಿ ಮಧ್ಯ ಸ್ಟೋನೆಲ್ಲ ಉದ್ರೋಗಿದೆ.
ಈ ರೀತಿ ಆಗತ್ತೆ. ನೀವು ಬುಕ್ ಮಾಡಿ ತಗೋವಾಗ ನೋಡಿಕೊಂಡು ಬುಕ್ ಮಾಡಿ ತಗೊಳ್ಳಿ. ಈ ರೀತಿ ಮನೆಗೆ ಬಂದು ನಾವು ದುಡ್ಡೆಲ್ಲ ಕೊಟ್ಟು ಟೈಲರಿಗೆ ಕೊಟ್ಟಾಗ ಅವರು ಇಲ್ಲ ಸ್ಟಿಚ್ ಮಾಡೋಕ್ಕೆ ಬರಲ್ಲ ಅಂತ ವಾಪಸ್ ಕೊಟ್ಟರು ಅಂದರೆ ಅದು ವೇಸ್ಟೇ ಆಯಿತು ಪೀಸು. ನಾವು ವೇಸ್ಟ್ ಮಾಡಬಾರ್ದು. ಈ ಪೀಸು ತುಂಬ ಚೆನ್ನಾಗಿದೆ, ವರ್ಕ್ ಏನೋ ಚೆನ್ನಾಗಿದೆ, ಆದರೆ ಅಂಟಿಸಿದ್ದಾರೆ. ಈ ಸ್ಟೋನನ್ನೆಲ್ಲ ಅಂಟಿಸ್ಬಾರ್ದು. ಜರ್ದೋಶಿ ವರ್ಕ್ ಹಾಕ್ತಾರಲ್ವ, ಹ್ಯಾಂಡ್ ಎಂಬ್ರಾಯ್ಡ್ರಿ ಹಾಕೋರು, ಅದನ್ನು ಅಂಟಿಸೋದಿಲ್ಲ, ಕೈಯಿಂದ ಸ್ಟಿಚ್ ಮಾಡ್ತಾರೆ. ನೋಡಿ, ಇದು ಮಿಷನ್ ಎಂಬ್ರಾಯ್ಡ್ರಿ, ಅಂದರೆ ಇದನ್ನು ರೆಡಿಮೇಡ್ ಅಲ್ಲ, ಇದು ನಾವೇ ಹಾಕ್ಸಿರೋದು. ಎಷ್ಟು ನೀಟಾಗಿ ಫಿನಿಶಿಂಗ್ ಎಷ್ಟು ಚೆನ್ನಾಗಿ ಬಂದಿದೆ. ಅದೇ ರೆಡಿಮೇಡಲ್ಲಿ ಬಂದರೆ ಅದು ಈ ಫಿನಿಶಿಂಗ್ ಏನು ಸಹ ಚೆನ್ನಾಗಿರೋದಿಲ್ಲ. ಇದು ನೋಡಿ, ಇಲ್ಲೇ ನಮ್ಮೂರಲ್ಲೇ ವರ್ಕ್ ಹಾಕಿರೋದು ಎಷ್ಟು ಚೆನ್ನಾಗಿ ಹಾಕಿದ್ದಾರೆ. ಅದಕ್ಕೆ ರೆಡಿಮೇಡಿಗೆ ಹಾಗೆ ಸ್ಟಿಚ್ ಮಾಡೋದಕ್ಕೆ ನಾ ಅದು ಎಷ್ಟು ಡಿಫ್ರೆನ್ಸ್ ಇರುತ್ತಲ್ವ. ಈಗ ರೆಡಿಮೇಡ್ ಬ್ಲೌಸ್ ಬಂದಾಗ ಅದು ಯಾವ ರೀತಿ ಇರುತ್ತೋ ಆ ರೀತಿ ನಾವು ಒಪ್ಕೊಬೇಕು. ತಗೊಂಡಾದ್ಮೇಲೆ ಅಯ್ಯೋ ದುಡ್ಡು ವೇಸ್ಟ್ ಮಾಡಬಾರ್ದು ಅಂತ ಹಾಕಬೇಕು. ಅದೇ ಟೈಲರ್ಗಳು ಸ್ಟಿಚ್ ಮಾಡುವಂಥ ಟೈಲರ್ಸು ಏನಾದರೂ ಈ ತಪ್ಪು ಮಾಡಿಬಿಟ್ರೆ ಬೇಡ ಬೇಡ ನೀವೇ ಇಟ್ಕೊಳ್ರಿ ಬ್ಲೌಸ್ ಪೀಸು, ಇಲ್ಲ ಅಂದರೆ ನಮಗೆ ಬೇರೆ ತಂದ್ಕೊಡಿ ಅಂತೇಳಿ ಮುಲಾಜಿಲ್ಲದೆ ಕಸ್ಟಮರ್ ಹೇಳೋಗ್ತಾರೆ. ಅವ್ರು ಕೊಡೋ ದುಡ್ಡಿಗೆ ನಾವು ಡಬ್ಬಲೆಲ್ಲ ತ್ರಿಬ್ಬಲ್ ಕೆಲಸ ಮಾಡಬೇಕಾಗತ್ತೆ. ಈ ರೀತಿ ನಮ್ಮ ಟೈಲರ್ಗಳ ಸಮಸ್ಯೆ ಯಾರ ಕೈಲಿ ಹೇಳ್ಕೊಳ್ಳೋದಲ್ವಾ. ನೋಡಿ, ಇದು ಸಹಿತ ಮಿಷನ್ ಎಂಬ್ರಾಯ್ಡ್ರಿ ಡಿಸೈನ್ ಎಲ್ಲ ತುಂಬ ಚೆನ್ನಾಗಿದ್ವು. ಮದುವೆ ಬ್ಲೌಸ್ ಸ್ಟಿಚ್ ಮಾಡ್ತಾಯಿದ್ವಿ, ಹಾಗಾಗಿ ಯಾರಿಗಾದರೂ ಹಾಕ್ಸ್ಕೊಳಕ್ಕಿದ್ರೆ ಪರವಾಗಿಲ್ಲ ಅಂದ್ಬಿಟ್ಟು ನಾನು ವಿಡಿಯೋ ಮಾಡಿದೆ. ಇದು ನೋಡಿ ಎಷ್ಟು ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಈಗ ನಾವು ಜವಾಬ್ದಾರಿ ವಹಿಸ್ಕೊಂಡು ಈ ರೀತಿ ಕೆಲಸಗಳನ್ನು ಮಾಡ್ಕೊಡ್ತೀವಿ ಅಂದರೆ ಸ್ವಲ್ಪ ಮಿಸ್ಟೇಕ್ ಆದರೂ ಸಹಿತ ಮತ್ತೆ ವಾಪಸ್ ಬಂದುಬಿಡ್ತಾರೆ. ಅದೇ ರೆಡಿಮೇಡಲ್ಲಿ ಏನು ತಪ್ಪಿದ್ರೂ ಸಹಿತ ಪರವಾಗಿಲ್ಲ ಅಂತ ಹೇಳಿ ಅಡ್ಜಸ್ಟ್ ಮಾಡಿ ಹಾಕ್ಕೊಳ್ತಾರೆ. ನಾವೀಗ ಟಾಪ್ ಎಲ್ಲ ನಾವೆಲ್ಲ ಮೊದಲು ಟೈಲರಿಂಗ್ ಕಲಿತಾಗ ತುಂಬ ಸ್ಟಿಚಿಂಗ್ ಮಾಡಿಸ್ಕೊಳ್ತಾಯಿದ್ರು, ಟಾಪು ಪ್ಯಾಂಟು ಅಥವಾ ಸೆಟ್ಟು ಚೂಡಿದಾರ. ಆಗ ಚೂರು ಏನಾದರೂ ಫಿಟ್ಟಿಂಗಲ್ಲಿ ಮಿಸ್ಟೇಕ್ ಆದರೆ ಹಾಗೇ ಫಿಟ್ಟಿಂಗ್ ಸರಿ ಇಲ್ಲ ಸರಿ ಇಲ್ಲ ಅಂತಾರೆ. ಈಗೆಲ್ಲ ಎಲ್ಲರಿಗೂ ಅಭ್ಯಾಸ ಆಗ್ಬಿಟ್ಟಿದೆ, ರೆಡಿಮೇಡ್ ಟಾಪ್ ಹಾಕಿ ಎಷ್ಟು ಲೂಸ್ ಲೂಸ್ ಆಗಿ ಹಾಕ್ಕೊಳ್ತಾರೆ, ಅದು ಅಭ್ಯಾಸ ಆಗಿಬಿಟ್ಟಿದೆ. ಅದೇ ನಾವು ಸ್ಟಿಚ್ ಮಾಡೋ ಟೈಲರ್ಗಳಿಗೆ ಆ ರೀತಿ ಚಾನ್ಸೇ ಕೊಡಲ್ಲ ಕಸ್ಟಮರು. ಏನಾದರೂ ಚೂರು ಫಿಟ್ಟಿಂಗಲ್ಲಾಗಿರ್ಬೋದು ಅಥವಾ ಈ ನಮ್ಮ ವರ್ಕಲ್ಲಿ ಒಂದು ಸಣ್ಣ ತಪ್ಪಾದ್ರೂ ಅದನ್ನು ಸಹಿತ ಹುಡುಕಿ ಹುಡುಕಿ ಹೇಳ್ತಾರೆ. ಡಿಸೈನ್ ಎಲ್ಲ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ, ಹಾಗೆ ಯಾವ ಡಿಸೈನ್ ತುಂಬ ಇಷ್ಟ ಆಯಿತು ಅಂತಲೂ ಸಹಿತ ನನಗೆ ಹೇಳಿ. ನೋಡಿ, ಇದು ಕಾಂಬಿನೇಷನ್ ಅಷ್ಟಾಗಿ ಚೆನ್ನಾಗಿಲ್ಲ, ಅಂದರೆ ಕಪ್ಪು ಮೆರೂನಿಗೆ ಮೆರೂನ್ ಸ್ವಲ್ಪ ರೆಡ್ ಮೆರೂನು ಕಾಂಬಿನೇಷನ್ ಆಗಿ ಬಂದಿದೆ. ಕಾಂಬಿನೇಷನ್ ಚೆನ್ನಾಗಿಲ್ದಿದ್ದಕ್ಕೆ ನಾವು ಎಷ್ಟೇ ಚೆನ್ನಾಗಿ ಡಿಸೈನ್ ಕೊಟ್ಟರು ಮಾಡಿಸಿದ್ರು ಸಹಿತ ಅದು ಚೆನ್ನಾಗಿ ಅಷ್ಟು ಕಾಣಲ್ಲ. ಲೈಟ್ ಕಲರ್ ಬ್ಲೌಸ್ಗೆ ಡಾರ್ಕ್ ಕಲರ್ ಎಂಬ್ರಾಯ್ಡ್ರಿ ಬರಬೇಕು, ಆ ರೀತಿ ಇದ್ದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದಕ್ಕೆ ನೀವೇನಂತೀರಾ? ಇನ್ಮೇಲಂತೂ ಫಂಕ್ಷನ್ಗಳು ಸ್ಟಾರ್ಟ್ ಆದವು ಅಂದರೆ ಇನ್ನೂ ಒಂದು ತಿಂಗಳಲ್ಲಿ ಮದುವೆ, ಗೃಹ ಪ್ರವೇಶ ಈ ರೀತಿ ಫಂಕ್ಷನ್ಗಳೆಲ್ಲ ಸ್ಟಾರ್ಟ್ ಆದಾಗ ನಿಮಗೆ ಯಾವ ರೀತಿ ಬ್ಲೌಸ್ ಸ್ಟಿಚ್ ಮಾಡಿಸ್ಬೇಕು ಅನ್ನೋದು ಐಡಿಯಾಸ್ಗಳಿರ ಇರುತ್ತಲ್ವ. ಹಾಗಾಗಿ ಇವತ್ತು ನಾನು ಈ ವಿಡಿಯೋದಲ್ಲಿ ಹಾಕ್ತಾ ಇದ್ದೀನಿ. ಹಾಗೆ ಜಾಸ್ತಿ ರೆಡಿಮೇಡ್ ಬಟ್ಟೆಗಳಿಗೆ ಮಾರೋಗಿ ಈಗೆಲ್ಲ ರೆಡಿಮೇಡ್ ಬ್ಲೌಸ್ಗಳು ಸಹ ಬಂದುಬಿಡ್ತು. ಹಾಗೆ ರೆಡಿಮೇಡ್ ಪ್ರತಿಯೊಂದು ಯಾವ ಪ್ಯಾಟ್ರನ್ ಬೇಕು ನಿಮಗೆ ರೆಡಿಮೇಡ್ ಬಂದುಬಿಡುತ್ತೆ. ಆದರೆ ಸ್ಟಿಚ್ ಮಾಡಿರೋದು ಅಷ್ಟು ಚೆನ್ನಾಗಿ ಕೂರೋ ಅಂಥದ್ದು ಸ್ಟಿಚ್ ಮಾಡಿರೋದೇ. ಅದರಲ್ಲೂ ಸಹಿತ ಒಂದ್ಸಲಿ ಅಂತೂ ವೆಲ್ವೆಟ್ ರೆಡಿ ಬ್ಲೌಸ್ ಬಂದುಬಿಡ್ತು ನೂರು ರೂಪಾಯಿಗೆ ಒಂದು ಅಂತೇಳಿ. ಎಷ್ಟು ಜನ ತೊಗೊಂಡ್ರು ನಮ್ಮೂರಲ್ಲೇ ಅಂದರೆ ಅದು ಈಗ ಅಷ್ಟೇ, ಅದು ಅಷ್ಟು ಬೇಗನೆ ಅದು ಹೋಗ್ಬಿಡ್ತು. ಅಂದರೆ ಎಷ್ಟು ಬೇಗ ರನ್ ಆಯಿತು ಅಷ್ಟು ಬೇಗನೆ ಹೋಗ್ಬಿಡ್ತು. ಆದರೆ ನಾವು ಸ್ಟಿಚಿಂಗ್ ಮಾಡಿರೋ ಬ್ಲೌಸು ಎಷ್ಟು ವರ್ಷಕ್ಕಾದ್ರೂ ಅದು ಒಂದು ಸ್ಟಿಚ್ ಬಿಡಿಸ್ಕೊಂಡ್ರೆ ಆಯಿತು, ಲೂಸು ಟೈಟ್ ಆದರೆ ಒಂದು ಸ್ಟಿಚ್ ಹಾಕ್ಸ್ಕೊಂಡ್ರೆ ಆಯಿತು. ಆದರೆ ರೆಡಿಮೇಡ್ ಆಗಲ್ಲ, ನಾವು ಅದು ಹೇಗೆ ಇದ್ದರೂ ನಾವು ಅದನ್ನು ಒಪ್ಕೊಂಡು ಹಾಕಬೇಕಾಗತ್ತೆ. ಸ್ಟಿಚ್ ಮಾಡೋದು ಹಾಗಲ್ಲ, ನಮಗೆ ಹೇಗೆ ಬೇಕೋ ಹಾಗೆ ಸ್ಟಿಚ್ ಮಾಡ್ಕೋಬೋದು. ನೀವು ಡ್ರೆಸ್ ಆದರೂ ಎಕ್ಸಾಂಪಲ್ ತೊಗೋಬೋದು. ಸ್ಟಿಚ್ ಮಾಡಿರೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇರುತ್ತೆ, ರೆಡಿಮೇಡ್ ಹೇಗಿರುತ್ತೆ ಅಲ್ವಾ. ಎಷ್ಟೋ ಸಲ ನಾನು ರೆಡಿಮೇಡ್ ಡ್ರೆಸ್ ತಗೊಂಡಾಗ ಟಾಪ್ ಅಷ್ಟೇ ಯೂಸ್ ಮಾಡಿ ಪ್ಯಾಂಟನ್ನು ಒಗಸಿದ್ದಿದೆ ಈ ರೀತಿ, ಮತ್ತು ವೇಲ್ ಯಾವುದೇಕ್ಕೂ ಉಪಯೋಗ ಬರ್ದಿರೋ ಥರ ಇದೆ, ಈ ರೀತಿ ಎಲ್ಲ ಆಗುತ್ತೆ. ಆದರೆ ನಾನು ಒಂದು ಹೇಳೋದು, ಹ್ಯಾಂಡ್ ಎಂಬ್ರಾಯ್ಡ್ರಿ ಅಥವಾ ಮಿಷನ್ ಎಂಬ್ರಾಯ್ಡ್ರಿ ನೀವು ರೆಡಿಮೇಡ್ ಬ್ಲೌಸ್ ತಗೊಳ್ತೀರಾ ಅಂದರೆ ಕರೆಕ್ಟಾಗಿ ಒಂದು ಮೀಟರ್ ಇದೆಯಾ, ಕರೆಕ್ಟಾಗಿ ಹಾಕಿದಾರಾ ಅಂತ ಒಂದು ಸತಿ ಟೈಲರ್ ಹತ್ರ ನೀವು ತೋರಿಸ್ಬಿಟ್ಟು ತಗೊಳ್ಳೋದು ಒಳ್ಳೆಯದು. ಯಾಕಂದರೆ ಅದು ಬ್ಲೌಸ್ ದುಡ್ಡು ಕೊಟ್ಟು ತಗೊಂಡಾದಮೇಲೆ ನಮಗೆ ಟೈಲರಿಗೆ ಬೇರೆ ವಿಧಿನೇ ಇರಲ್ಲ, ಅದನ್ನು ಕಟ್ ಮಾಡಿ ಸ್ಟಿಚ್ ಮಾಡಬೇಕಾಗತ್ತೆ. ಆಮೇಲೆ ಅದೇನಾದರೂ ಮಿಸ್ಟೇಕ್ ಆದರೆ ನಮ್ಮ ಮೇಲೆ ಅಂದರೆ ನೀವೇ ಬ್ಲೌಸ್ ಪೀಸ್ ತಂದು ಹೊಲೀರಿ, ಎಷ್ಟು ದುಡ್ಡಾದರೂ ಕೊಡ್ತೀವಿ ಹೊಲೀರಿ ಅಂತಾರೆ. ನಮಗೆ ಆ ಮ್ಯಾಚಿಂಗ್ ಸಿಗಬೇಕಲ್ಲ, ಕೆಲವೊಂದು ಕಲರು ನಿಜವಾಗ್ಲೂ ನಮ್ಮಂಥ ಸಣ್ಣ ಪುಟ್ಟ ಊರುಗಳಲ್ಲಿ ಸಿಗೋದಿಲ್ಲ, ಸಾಗರ ಶಿವಮೊಗ್ಗನೇ ಹೋಗಬೇಕಾಗತ್ತೆ. ಈ ರೀತಿ ಸಮಸ್ಯೆಗಳೆಲ್ಲ ಯಾವುದೆಲ್ಲ ಟೈಲರ್ ಅನುಭವಿಸ್ತಾ ಇದ್ದೀರಾ ನನಗೆ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್.